ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ತಳಕಲ್ ಗ್ರಾಮದಲ್ಲಿ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಜಿಲ್ಲಾ ಘಟಕ ಕೊಪ್ಪಳ, ಮಹಿಳಾ ಧ್ವನಿ ಸಂಸ್ಥೆ, ಹೈಬ್ರಿಡ್ ನ್ಯೂಸ್ ಹಾಗೂ ಶಾಲೆಯ Doctor C V Ramanna eco club ವತಿಯಿಂದ ಪವಾಡಗಳ ರಹಸ್ಯ ಬಯಲು ಕಾರ್ಯಕ್ರಮ ಹಾಗೂ ವಿಜ್ಞಾನ ರಸಪ್ರಶ್ನೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ಕೊಪ್ಪಳ ಜಿಲ್ಲಾಧ್ಯಕ್ಷರಾದ ಸೋಮಶೇಖರ್ ಹರ್ತಿ ಅವರು ಮಾತನಾಡಿ, ವಿದ್ಯಾವಂತರೇ ಮೂಢನಂಬಿಕೆಗಳಿಗೆ ಅತಿ ಹೆಚ್ಚು ಬಲಿಯಾಗುತ್ತಿರುವುದು ನೋವಿನ ಸಂಗತಿ. ಮಕ್ಕಳು ವಿಜ್ಞಾನ ಮತ್ತು ತಂತ್ರಜ್ಞಾನದ ಬೆಳವಣಿಗೆಯನ್ನು ಸದುಪಯೋಗ ಪಡೆದುಕೊಳ್ಳಿ, ಮೌಢಾಚರಣೆಗಳಿಂದ ಮುಕ್ತರಾಗಿ ವಿಜ್ಞಾನದ ಅರಿವು ಮೂಡಿಸಿ ಎಂದರು. ಇದೇ ವೇಳೆ ಪ್ರಿಯದರ್ಶಿನಿ ಮುಂಡ್ರಿಗಿಮಠ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮುಖ್ಯ ಗುರುಗಳಾದ ಶಂಕರಗೌಡ ವನಗೇರಿ ಮಾತನಾಡಿ, ಗ್ರಾಮೀಣ ಪ್ರದೇಶದ ಮಕ್ಕಳು ಇನ್ನೂ ಮೌಢಾಚರಣೆಗಳಿಂದ ಹೊರಬಂದಿಲ್ಲ, ಅವರಿಗೆ ಅರಿವು ಮೂಡಿಸುವ ಅಗತ್ಯವಿದೆ. ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಿಷಯವನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಈ ಕಾರ್ಯಕ್ರಮ ಸಹಕಾರಿಯಾಗಲಿದೆ ಎಂದರು. ಇದೇ ವೇಳೆ ಸಂಪನ್ಮೂಲ ವ್ಯಕ್ತಿಗಳಾದ ಅಮರೇಶ್ ಕಮ್ಮಾರ್ ಮತ್ತು ರಘುನಾಥ್ ಸಂಗಳದ್ ವಿದ್ಯಾರ್ಥಿಗಳಿಗೆ ವಿಜ್ಞಾನ ರಸಪ್ರಶ್ನೆ ಕಾರ್ಯಕ್ರಮ ಹಾಗೂ ಪವಾಡಗಳ ರಹಸ್ಯ ಬಯಲು ಕಾರ್ಯಕ್ರಮವನ್ನು ಪ್ರಾತ್ಯಕ್ಷಿಕ ಪ್ರಯೋಗಗಳ ಮೂಲಕ ಪ್ರದರ್ಶನ ಮಾಡುವ ಮೂಲಕ ಎಲ್ಲ ಮಕ್ಕಳ ಮೆಚ್ಚುಗೆಯನ್ನು ಪಡೆದುಕೊಂಡರು. ಈ ಮೂಲಕ ಮಕ್ಕಳಿಗೆ ವಿಚಾರ ಜ್ಞಾನ ಹೆಚ್ಚಿಸುವುದು ಮತ್ತು ಅದರ ಹಿಂದಿನ ಕೈಚಳಕದ ಬಗ್ಗೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಬಿ ಆರ್ ಸಿ ಸಂಗಮೇಶ್ ತೋಟದ್, ಸಾಹಿತಿ ಬಿ ಎನ್ ಹೊರಪೇಟಿ, ಶಿಕ್ಷಕರಾದ ಕಲ್ಪನಾ ಮಲ್ಲಪ್ಪ ಗಟ್ಟಿ, ಡಾಕ್ಟರ್ ವೀಣಾದೇವಿ, ಉಮೇಶ್ ಕಮತರ್, ನಾಗರತ್ನಮ್ಮ, ಸತ್ಯಪ್ಪ ಚಲವಾದಿ, ವಾಸವಿ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ವಿದ್ಯಾರ್ಥಿಗಳು ಉಪಸ್ಥಿತಿದ್ದರು. ಇದೇ ವೇಳೆ ಮುಖ್ಯ ಅತಿಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಶಾಲೆ ತಳಕಲ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು. ವಿಶೇಷವಾಗಿ ಪವಾಡ ಬಯಲು ಕಾರ್ಯಕ್ರಮ ಎಂದರೆ ಮಕ್ಕಳಲ್ಲಿ ಮೂಢನಂಬಿಕೆಗಳನ್ನು ಹೋಗಿಸಲ ಹೋಗಲಾಡಿಸಲು ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಇನ್ನೂ ನಮ್ಮ ಗ್ರಾಮೀಣ ಪ್ರದೇಶ, ಹೆಚ್ಚಾಗಿ ಗ್ರಾಮೀಣ ಪ್ರದೇಶದಲ್ಲಿ ಮೂಢನಂಬಿಕೆಗಳು ಹೆಚ್ಚಾಗಿವೆ. ಅವು ಮಕ್ಕಳ ಶೈಕ್ಷಣಿಕ ಪ್ರಗತಿ ಮೇಲೆ ತುಂಬ ಪರಿಣಾಮವನ್ನು ಬೀರೋದ್ರಿಂದ ಈ ಒಂದು ಪವಾಡ ಬಯಲು ರಹಸ್ಯ ಕಾರ್ಯಕ್ರಮನ ಶಿಕ್ಷಣ ಇಲಾಖೆ ಎಲ್ಲ ಮಕ್ಕಳಿಗೂ ಕೂಡ ಪವಾಡ ಬಯಲು ರಹಸ್ಯ ಕಾರ್ಯಕ್ರಮವನ್ನು ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸುವುದರ ಮೂಲಕ ಮಕ್ಕಳಲ್ಲಿ ಶೈಕ್ಷಣಿಕ ಪ್ರಗತಿಯನ್ನು ಸಾಧಿಸುವಲ್ಲಿ ಈ ಕಾರ್ಯಕ್ರಮ ಬಹಳ ಅವಶ್ಯಕತೆ ಆಗಿದೆ.
ಜ್ಞಾನ ವಿಜ್ಞಾನ ಸಮಿತಿ ರಿಜಿಸ್ಟರ್ ಬೆಂಗಳೂರು, ಜಿಲ್ಲಾ ಘಟಕ ಕೊಪ್ಪಳ, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲಾ ವಿಭಾಗ, ಮಹಿಳಾ ಧ್ವನಿ ಶಿಕ್ಷಣ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಕೊಪ್ಪಳ ಇವರ ಸಹಯೋಗದಲ್ಲಿ HYBRID NEWS KANNADA ಸುದ್ದಿವಾಹಿನಿ ಇವರುಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲಾ ವಿಭಾಗದಲ್ಲಿ ಇಂದು ನಡೀತಾ ಇರುವಂತಹ ಈ ಒಂದು ವೈಜ್ಞಾನಿಕ ಯುಗದಲ್ಲಿ ವಿಜ್ಞಾನ ಎಷ್ಟು ಅದು ಅಡ್ವಾನ್ಸ್ ಆಗಿದೆ ಅಂತಂತಂದ್ರೆ, ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ಎಂಥ ಒಂದು ತಂತ್ರಜ್ಞಾನಕ್ಕೆ ಒಳಪಟ್ಟಿದ್ರು ಕೂಡ ಇನ್ನೂ ಕೂಡ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ ಮೂಢನಂಬಿಕೆಗಳಿಗೆ ಬಲಿಯಾಗಿದ್ದೇವೆ ಅಂತಕ್ಕಂಥದ್ದನ್ನು ನಿಜವಾಗ್ಲೂ ನಾವು ಅದನ್ನ ಮರೆತು ಆ ತಂತ್ರಜ್ಞಾನ ಮುಂದುವರಿದಂತ ಹೋದಂತಹ ಸಂದರ್ಭದಲ್ಲಿ ವಿಜ್ಞಾನದ ಬೆಳವಣಿಗೆ ಮತ್ತು ವಿಜ್ಞಾನದಲ್ಲಿ ಬರ್ತಕ್ಕಂಥ ಕೌತುಕಗಳ ಬಗ್ಗೆ ನಾವು ತುಂಬಾ ಜಾಗೃತರಾಗಿ ನಾವು ಏನು ಅವೈಜ್ಞಾನಿಕ ಮನಸ್ಸುಗಳಿಗೆ ನಾವು ಮಾರು ಹೋಗದೆ ವೈಜ್ಞಾನಿಕವಾಗಿರ್ತಕ್ಕಂಥ ಚಿಂತನೆಗಳಿಗೆ ನಾವು ಮನಸ್ಸು ಮಾಡೋದ್ರ ಮೂಲಕ ಕಾರ್ಯಕ್ರಮ ಅಂತಕ್ಕಂಥದ್ದು ನಿಜವಾಗ್ಲೂ ನಮ್ಮ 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 ಮಕ್ಕಳಿಗೆ ಮತ್ತು ಇಂದಿನ ಏನು ಯುಗಕ್ಕೆ ತುಂಬಾ ಪೂರಕವಾಗಿರ್ತಕ್ಕಂಥ ಕಾರ್ಯಕ್ರಮವಾಗಿದೆ. ಆ ವಿದ್ಯಾರ್ಥಿಗಳಿಗೆ ಆ ಇಂದಿನ ಒಂದು ತಂತ್ರಜ್ಞಾನ ಯುಗದಲ್ಲಿ ಆ ಸಾಕಷ್ಟು ಒಳ್ಳೆ ಒಳ್ಳೆ ತಂತ್ರಜ್ಞಾನ ಅವರು ಇನ್ನೂ ಮೂಢನಂಬಿಕೆಗಳಿಗೆ ಬಲಿಯಾಗೋದ್ರ ಮೂಲಕ ಇನ್ನು ಮೂಢನಂಬಿಕೆಗಳ ಕೆಲವೊಂದು ಅವೈಜ್ಞಾನಿಕ ವಿಚಾರಗಳನ್ನು ನಂಬ್ತಾರೆ. ಆದ್ರೆ ಅಂಥಲ್ಲ ವೈಜ್ಞಾನಿಕ ಅವೈಜ್ಞಾನಿಕ ನಂಬಿಕೆಗಳನ್ನ ಬಿಟ್ಟು ಹಾಕಿ.
HYBRID NEWS CHANNEL ಸಂಯುಕ್ತಾಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ಬ ಹಮ್ಮಿಕೊಂಡಿದ್ವಿ. ಅದರಲ್ಲಿ ಈಗ ಮೊದಲನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಆಸಕ್ತಿಯನ್ನು ಮೂಡಿಸೋದ್ರ ಸಲುವಾಗಿ ಟಚ್ ಮಾಡುವುದಾಗಲಿ ಮತ್ತು ನೋಟ ಹಾಗೂ ಅದನ್ನು ಮುಟ್ಟಿ ನೋಡುವುದರ ಮೂಲಕ ವಸ್ತುಗಳನ್ನು ಐಡೆಂಟಿಫೈ ಮಾಡೋದು, ಏಕಾಗ್ರತೆಯನ್ನು ಮಕ್ಕಳಲ್ಲಿ ಹೆಚ್ಚಿಸುವುದು ಹಾಗೂ ಉನ್ನತ ಶಿಕ್ಷಣಕ್ಕೂ ಕೂಡ ಇಲ್ಲಿ ಹೆಚ್ಚು ಪ್ರಗತಿಯನ್ನು ಹೊಂದಲಿಕ್ಕೂ ಕೂಡ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೆಸ್ಕೊಟ್ಟಿದೆ. ಅವರು ವಿಜ್ಞಾನದ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಹೊಂದಲಿಕ್ಕೆ ಸಾಧ್ಯ ಆಯಿತು. ಆ ಪವಾಡ ಬಯಲು ಕಾರ್ಯಕ್ರಮ ಯಾಕೆ ಹಮ್ಮಿಕೊಂಡಿತ್ತು ಅಂತ ಹೇಳಿದರೆ, ನಮ್ಮ ಶಾಲೆಯಲ್ಲಿ ಮೋಸ ಮಾಡುವಂಥವರು ಇರ್ತಾರೆ, ಅಂಥವರನ್ನು ನಾವು ಇಲ್ಲಿ ಯಶಸ್ವಿಯಾಗಿ ಕಂಡುಹಿಡಿಲಿಕ್ಕೂ ಕೂಡ ಇಲ್ಲಿ ಈ ಒಂದು ಕಾರ್ಯಕ್ರಮ ನಮಗೆ ತುಂಬ ಉಪಯೋಗ ಆಯಿತು. ಹಮ್ಮಿಕೊಂಡಿದ್ರಿಂದ ಇಲ್ಲಿ ಎಲ್ಲ ಮಕ್ಕಳಿಗೂ ಮತ್ತು ಅದೇ ಥರನಾಗಿ ನಮ್ಮ ಊರುಗಳಲ್ಲಿ ಕೂಡ ಕೆಲವೊಂದು ಕಾರ್ಯಕ್ರಮಗಳನ್ನು ನಡೆಸಿಕೊಡೋದ್ರ ಮೂಲಕ ಜನರಲ್ಲಿ ಮೌಢ್ಯತೆಯ ಬಗ್ಗೆ ಜಾಗೃತಿಯನ್ನು ಮೂಡಿಸಲಿಕ್ಕೆ.
ಫೆಬ್ರವರಿ ತಿಂಗಳಲ್ಲಿ ವಿಜ್ಞಾನ ಕಾರ್ಯಕ್ರಮ sir C V Raman club ವತಿಯಿಂದ ವಿಜ್ಞಾನ ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಇರ್ತೀವಿ. ಅದು ಹತ್ತು ದಿನಗಳವರೆಗೂ ಕಾರ್ಯಕ್ರಮಗಳು ಪ್ರತಿದಿನ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಇರ್ತೀವಿ. ಆದರೆ ಪ್ರತಿ ವರ್ಷಕ್ಕಿಂತಲೂ ಈ ವರ್ಷದಲ್ಲಿ ನಮಗೆ ಈ ಒಂದು ಸಂಯುಕ್ತ ಆಶ್ರಮದಲ್ಲಿ ನಡೆಸಿದಂಥ ಕಾರ್ಯಕ್ರಮ ಬಹಳ ವಿಶೇಷ ರೂಪದಲ್ಲಿ ಕಾಣಿಸ್ತು. ಅಷ್ಟೇ ಅಲ್ಲದೆ ನಮ್ಮ ಈ ಕಾರ್ಯಕ್ರಮದ ವಿಶೇಷತೆ ಹೇಳಿದ್ರೆ ನಮಗೆ ಇದ್ರ ಬಗ್ಗೆ ಕೆಲವೊಂದು ಸ್ಕೂಲ್ಗಳಲ್ಲಿ ನಡೆದಿದ್ದು ಗೊತ್ತಿತ್ತು ಮತ್ತು ನಾವು ಇದರಲ್ಲಿ ಕೂಡ ನೋಡಿದ್ವಿ, ವಿಡಿಯೋಗಳನ್ನು ಮೊಬೈಲ್ಗಳಲ್ಲಿ ಕೂಡ ನೋಡಿದ್ವಿ. ಆದರೆ ಇದನ್ನು ಈ ವಿಷಯವನ್ನು ನಮ್ಮ ಮಕ್ಕಳಲ್ಲಿ ಹೇಳಿದ ಕಾರಣ, ನಿನ್ನೆ ಮೊನ್ನೆಯಿಂದಲೂ ನಾವು ಹೇಳ್ತಾ ಇದ್ದ ಕಾರಣ ಇವತ್ತು ಮಕ್ಕಳು ಕೂಡ ಬಹಳ ಉತ್ಸುಕತೆಯಿಂದ ಈ ಕಾರ್ಯಕ್ರಮವನ್ನು ಯಾವಾಗ ನೋಡ್ತಾ ನೋಡ್ತೀವಿ ನಾವು ಅನ್ನುವ ಒಂದು ಆಸ ಆಸಕ್ತಿಯಿಂದ ಉತ್ಸಾಹದಿಂದ ಕೂತಿದ್ರು. ಅಷ್ಟರ ಮೂಲಕ ಮತ್ತು ರುಚಿಯ ಮೂಲಕ, ನಾಲಿಗೆಯಿಂದ, ಕಣ್ಣಿನಿಂದ, ಕಿವಿ, ಪ್ರತಿಯೊಂದು ಪಂಚೇಂದ್ರಿಯಗಳ ಒಂದು ಮುಟ್ಟುವುದರಿಂದ ಆಗುವ ಅನುಭವದ ಮೇಲೆ ಆ ವಸ್ತುವಿನ ಹೆಸರನ್ನು ಹೇಳೋದು, ಆ ರುಚಿಯನ್ನು ಹೇಳೋದ್ರ ಬಗ್ಗೆ ಹೇಳಿದರು. ಅಂತಲೂ ಈ ರೀತಿ ಚಟುವಟಿಕೆಯಿಂದ ಮಾಡಿದಂಥ ಒಂದು ಪ್ರಶ್ನೆಗಳ ಮೂಲಕ ಮಾಡಿದ್ದನ್ನು ಮಕ್ಕಳು ಬಹಳ ಇಷ್ಟಪಟ್ಟರು ಮತ್ತು ಅದರಲ್ಲಿ ಭಾಗವಹಿಸಿದ್ರು ಮತ್ತು ತಮಗೆ ಬೇಕಾದಂಥ ಪ್ರಶ್ನೆಗಳನ್ನು ಕೂಡ ಕೇಳಿದ್ರು. ಅಲ್ಲಿ ಇದೇನಂದ್ರೆ ನಮ್ಮ ತಾಯಿ, ನಮ್ಮ ತಂದೆ, ನಮ್ಮ ಅಜ್ಜ ಅಜ್ಜಿ ಅಥವಾ ಸ್ನೇಹಿತರು, ನಮ್ಮ ಓಣಿಯಲ್ಲಿರುವಂಥವ್ರು, ನಮ್ಮ ಊರಿನಲ್ಲಿರುವಂಥ ಇಂಥವುಗಳನ್ನ ಕೇಳಿ ನಾವು ಮೌಢ್ಯತೆಗೆ ಒಳಗಾಗೋದು ಭಾಳ. ನಾವು ಕೆಲವೊಂದು ಹೊರಗಡೆ ನೋಡ್ತಾರೆ, ಜಾತ್ರೆಯಲ್ಲಿ ನೋಡ್ತಾರ, ಆ ಊರಲ್ಲಿ ನೋಡ್ತಿರ್ತಾರ. ಇಂಥ ನೋಡುವಾಗ ಆ ಮಗುವಿಗೆ ಏನನ್ಸುತ್ತೆ ತನ್ನ ಜೀವನದಲ್ಲಿ, ಓ ಇದು ಈ ರೀತಿಯಲ್ಲೇ ಮಾಡಿರ್ಬೋದು, ಇದು ಈ ಈ ಬಣ್ಣ ಕೆಂಪು ಬಣ್ಣ ಅದಕ್ಕೆ ಬಂದಿದೆ, ಇದು ಕಾಯಿ ಈ ರೀತಿಯಲ್ಲಿ ಆಗಿದೆ, ಹಿಂಗೆ ಪ್ರತಿಯೊಂದನ್ನು ಅದು ತನ್ನ ಜೀವನದಲ್ಲಿ ಅಳವಡಿಸ್ಕೊಂತಾನ ಮತ್ತು ಅದಕ್ಕೆ ಆಸಕ್ತಿಯನ್ನು ಕೊಡಂಗಿಲ್ಲ. ಇಷ್ಟೇ ಅಲ್ಲದೆ ಮಗು ಕಲ್ತ್ಬಿಟ್ಟಂತಂದ್ರೆ ಕೇವಲ ತನಗಷ್ಟೇ ಅಲ್ಲ, ತನ್ನ ಮನೆಯಲ್ಲಿ ತನ್ನ ಸುತ್ತಮುತ್ತಲ ಜನರಿಗೆ ಹೇಳ್ಬಿಡ್ತಾನೆ ಮಗು.
ಇಲ್ಲಿ ಬಹಳ ಅತ್ಯಮೂಲ್ಯವಾದ ಒಂದು ಕಾರ್ಯಕ್ರಮ. ಯಾಕಂದ್ರೆ ಸಮ ಸಮಾಜವನ್ನು ನಿರ್ಮಾಣ ಮಾಡುವುದರಲ್ಲಿ ಈ ಒಂದು ಸಮಾಜದಲ್ಲಿರುವಂತಹ ಒಂದು ಮೂಢನಂಬಿಕೆಗಳನ್ನು ಹೋಗಲಾಡಿಸಲು ಹಾಗೂ ಸಮಾಜದಲ್ಲಿರುವ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸಲು ಈ ಒಂದು ಒಳ್ಳೆ ಒಳ್ಳೆಯ ಕಾರ್ಯಕ್ರಮವಾಗಿದ್ದು, ಇಂದು ಈ ಇವರ ಸಂಯುಕ್ತಾಶ್ರಮದಲ್ಲಿ ನಮ್ಮ ಶಾಲೆಯ C V Raman eco club ವತಿಯಿಂದ ಈ ಹಮ್ಮಿಕೊಂಡಂತ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನುರಿತಂತ ಪವಾಡ ಪವಾಡ ಬಯಲು ತಜ್ಞರು ಮಕ್ಕಳಿಗೆ ಸರಳ ಅವರ ಮನಮುಟ್ಟುವ ಹಾಗೆ ಸರಳ ಪ್ರಯೋಗಗಳನ್ನು ಮೂಲಕ ಅವರಿಗೆ ಅವರ ಸಮಸ್ಯೆಗಳನ್ನು ಕೆಲವೊಂದಿಷ್ಟು ಪವಾಡಗಳನ್ನು ಮಾಡಿ ಅದರ ಅದರ ಹಿಂದಿರುವಂತಹ ಒಂದು ಮರ್ಮವನ್ನು ತಿಳಿಸಿದರು. ಮತ್ತು ಮಕ್ಕಳಲ್ಲಿ ಇವತ್ತಿನ ಒಂದು ದಿನ ಮಕ್ಕಳು ಈ ಎಲ್ಲಾ ಕಾರ್ಯಕ್ರಮವನ್ನ ನೋಡಿ ಬಹಳ ಸಂತೋಷ ಪಟ್ಟರು. ಇದನ್ನೆಲ್ಲೆಲ್ಲೋ ಬೇರೆ ಜಾತ್ರೆಯಲ್ಲಿ ಅಥವಾ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಪವಾಡ ಬಯಲು ತಜ್ಞರನ್ನು ಕರೆಸಿ ಕಾರ್ಯಕ್ರಮವನ್ನು ಕೊಡ್ತಿದ್ರು. ಆದರೆ ಇಂದಿನ ದಿವಸ ನಮ್ಮ ಶಾಲೆಯಲ್ಲಿ ಬಂದು ನಮ್ಮ ವಿದ್ಯಾರ್ಥಿಗಳೊಂದಿಗೆ ಆ ಒಂದು ಪ ಅನೇಕ ಮೂವತ್ತಕ್ಕೂ ಹೆಚ್ಚು ಪವಾಡ ಬಯಲು ಕಾರ್ಯಕ್ರಮಗಳನ್ನು ನಡೆಸಿ ಅವರ ಸಮ್ಮುಖದಲ್ಲಿ ವಿದ್ಯಾರ್ಥಿಗಳು ಯಾಕೆ, ಎದಕ್ಕೆ, ಏನು ಪ್ರಶ್ನೆ ಕೇಳಬೇಕು, ಕೇಳೋದ್ರಿಂದ ನಿಮ್ಮಲ್ಲಿ ಕುತೂಹಲ ಮೂಡುತ್ತಾ ವಿಷಯದ ಬಗ್ಗೆ ಜ್ಞಾನ ಸಂಪಾದಿಸಬಹುದು ಅನ್ನುವಂತ ಒಂದು ವಿಷಯವನ್ನ ಹೇಳಿದ್ರು. ಈ ಒಂದು ಒಟ್ಟಾರೆಯಾಗಿ ನಮ್ಮ ಶಾಲೆಯಲ್ಲಿ ಇವತ್ತಿನ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿ ಆಗಿತ್ತು. ಅವರೆಲ್ಲ.
ವಿಭಾಗದಲ್ಲಿ ಒಂಬತ್ತನೇ ತರಗತಿ ಓದುತ್ತಿದ್ದೇನೆ. ಇಂದು ನಮ್ಮ ಶಾಲೆಯಲ್ಲಿ ಜ್ಞಾನ ವಿಜ್ಞಾನ ಸಂಸ್ಥೆ ಕರ್ನಾಟಕದ ಬೆಂಗಳೂರು ಕೊಪ್ಪಳ ಜಿಲ್ಲೆಯಿಂದ ಕರಿ ಪವಾಡಗಳ ಬಗ್ಗೆ ಅರಿವು ಮೂಡಿಸ, ಪವಾಡಗಳು ಸುಳ್ಳು ಎಂಬ ಇದ್ರ ಬಗ್ಗೆ ಹೇಳಲು ಬಂದಿದ್ದಾರೆ. ಅವರು ನಮಗೆ ಬಹಳಷ್ಟು ಹೇಳಿದ್ದಾರೆ. ಬೆಳಿಗ್ಗೆ ಒಂದು ರಸಪ್ರಶ್ನೆ ಕಾರ್ಯಕ್ರಮ ಇಟ್ಟಿದ್ದರು. ರಸಪ್ರಶ್ನೆ ಕಾರ್ಯಕ್ರಮಗಳಿಂದ ಬಹಳ ನಮಗೆ ಗೊತ್ತಾಯ್ತು. ಅದ್ರ ಬಗ್ಗೆ ನಮಗೆ ಒಂದು ಫೈವ್ ಪರ್ಸೆಂಟ್ ಗೊತ್ತಿದ್ದಿದ್ದಿಲ್ಲ. ಈಗ ಅವ್ರು ಬಂದಿಂದ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಯ್ತು. ಅದ್ರ ಬಗ್ಗೆ ಹೇಳಿದ್ದು ಅವರು ಸ್ಪರ್ಶ, ವಾಸನೆ, ಕಣ್ಣಿನ ಮುಖಾಂತರ ನೋಡೋದು ಇದನ್ನೆಲ್ಲ ಹೇಳಿ ನಮಗೆ ಕ್ವಿಜ್ ಮಾಡಿದರು. ಮುಂದಿನ ದಿನದಿಂದ ವಿಜ್ಞಾನವನ್ನು ನಂಬುತ್ತೇವೆ ಎಂದು ಹೇಳುತ್ತೇವೆ.
ಎಲ್ಲರಿಗೂ ನಮಸ್ಕಾರ. ನಾನು ಸರಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ತಳಕಲ್ಲಲ್ಲಿ ಓದುತ್ತಿದ್ದು, ನನ್ನ ಹೆಸರು ಮಲ್ಲಿಕಾರ್ಜುನ್ ಶರಣ ಶರಣಪ್ಪ ಹೊಸಳ್ಳಿ. ನಾನು ಇಂದು ನಮಗೆ ಶರಣಪ್ಪ ಹೊಸಳ್ಳಿ ನಾನು ಇಂದು ನಮಗೆ ನಾಲ್ಕು ದಿನ ಮುಂದೆ ಹೇಳಿದ್ದರು ಪ ಪವಾಡವನ್ನು ತ- ಮೂಢನಂಬಿಕೆಗಳ ಬಗ್ಗೆ ಆ, ವಿವರ ಮಾಡಲು ಒಂದು ದಿನ ಕಾರ್ಯಕ್ರಮ ಇಟ್ಟಿದ್ದೇವೆ ಅಂತಂದು. ನಮಗೆ ಬಹಳ ಕುತೂಹಲ ಇತ್ತು, ಯಾವಾಗ ನೋಡ್ತೀವಿ, ಯಾವಾಗ ತಿಳ್ಕೊತೀವಿ ಅನ್ನೋದು. ಇಂದು ನಮ್ಮ ಜ್ಞಾನ ವಿಜ್ಞಾನ ಸಂಸ್ಥೆ ಮತ್ತು ಮಹಿಳಾ ಆ, ಸಬಲೀಕರಣ ಕಾರ್ಯ ಸಬಲೀಕರಣ ಸಂಸ್ಥೆಯವರು ಮತ್ತು ಈ HYBRID NEWS ಸಂಸ್ಥೆಗಳಿಂದ ಇಂದು ಹಮ್ಮಿಕೊಂಡಿದ್ದು. ಮೊದಲನೇದಾಗಿ ರಸಪ್ರಶ್ನೆ ಕಾರ್ಯಕ್ರಮ ನಡೆಸಿದರು. ಇವರು ನಮ್ಮ ವಾಸನೆ ಈ ನಮ್ಮ ಹಳ್ಳಿ ಪ್ರ ಹಳ್ಳಿಗಾಡಿನಲ್ಲಿ ಪವಾಡ ಪುರುಷರು ಅಂತಂದೇಳಿ ಬಂದು ನಮ್ಮ ಮನೆಯವರಿಗೆಲ್ಲ, ಊರಿನವರಿಗೆಲ್ಲ ನಂಬಿಸಿ ಅವರ ಹಣವನ್ನು ಮತ್ತು ಮನೆಯಲ್ಲಿರೋ ಸಿರಿಧಾನ್ಯಗಳನ್ನು ಕಸಿದುಕೊಂಡು ಹೋಗುತ್ತಿದ್ದರು. ಆದರೆ ನಮಗೆ ಅದರ ಬಗ್ಗೆ ಮೊದಲು ಗೊತ್ತಿರಲಿಲ್ಲ. ಇಂದು ನಡೆದ ಕಾರ್ಯಕ್ರಮದಲ್ಲಿ ಎಲ್ಲ ಪವಾಡಗಳನ್ನು ತಿಳಿದುಕೊಂಡಿದ್ದೇವೆ ನಾವು.
ಪ್ರೌಢಶಾಲೆಯಲ್ಲಿ ಪವಾಡ ರಹಸ್ಯ ಬಯಲು ಅನ್ನೋ ಕಾರ್ಯಕ್ರಮವನ್ನು ನಮ್ಮ ಕೊಪ್ಪಳ ಜಿಲ್ಲೆಯ ಜ್ಞಾನ ವಿಜ್ಞಾನ ಸಮಿತಿಯ ಜಿಲ್ಲಾಧ್ಯಕ್ಷರಾಗಿರುವಂಥ ಮಾನ್ಯ ಶ್ರೀ ಸೋಮಶೇಖರ್ ಹರ್ತಿಯವರು ಉದ್ಘಾಟನೆ ಮಾಡಿದರು. ಹಾಗೆಯೇ ಇದರ ಅಧ್ಯಕ್ಷತೆಯನ್ನು ನಮ್ಮ ಶಾಲಾ ಸಂಸ್ಥೆಯ ಮುಖ್ಯಸ್ಥರಾಗಿರುವಂಥ ಶ್ರೀ ಶಂಕರಗೌಡ ವನಗೇರಿಯ ಹಿರಿಯ ಶಿಕ್ಷಕರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ವಿಶೇಷವಾಗಿ ಶ್ರೀಮತಿ ಪ್ರಿಯದರ್ಶಿನಿ ಮುಂಡ್ರಿಗಿಮಠ, ಸಂಸ್ಥಾಪಕರು, ಮಹಿಳಾ ಧ್ವನಿ ಸಂಸ್ಥೆ ಕೊಪ್ಪಳ ಇವರು ವಹಿಸಿಕೊಂಡಿದ್ದರು. ಹಾಗೆಯೇ ಜೊತೆಗೆ ನಮ್ಮ ಶಾಲೆಯ ವಿಜ್ಞಾನ ಶಿಕ್ಷಕರಾಗಿರುವಂತಹ ಶ್ರೀಮತಿ ಕಲ್ಪನಾ ಸೋಂಪುರ್ ಅವರು ಕೂಡ ಕಾರ್ಯಕ್ರಮದ ಅತಿಥಿಯಾಗಿದ್ದರು. ಡಾಕ್ಟರ್ ಬಿ ಎನ್ ಹೊರಪೇಟೆ, ಸಂಸ್ಥಾಪಕರು, HYBRID NEWS ಕೊಪ್ಪಳ, ಇವರು ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಅತಿಥಿಗಳಾಗಿದ್ದರು. ಹಾಗೆಯೇ ಶ್ರೀ ಅಂಬರೀಶ್ ಕಮ್ಮಾರ್, ನಿವೃತ್ತ ನೌಕರರು ಹಾಗೂ ಪವಾಡಬೈಲ ರಹಸ್ಯ ತಜ್ಞರು ಕೊಪ್ಪಳ, ಮತ್ತು ಶ್ರೀ ರಘುನಾಥ್ ಸಂಗಳದ್, ನಿವೃತ್ತ ಮುಖ್ಯೋಪಾಧ್ಯಾಯರು, ಪವಾಡಬೈಲು ತಜ್ಞರು ಕೊಪ್ಪಳ, ಹಾಗೂ ನಮ್ಮ ಶಾಲೆಯ ಎಲ್ಲ ಸಹಶಿಕ್ಷಕ ಬಂಧುಗಳೆಲ್ಲ ಇವತ್ತಿನ ಕಾರ್ಯಕ್ರಮದ ವಿಶೇಷ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರೂ ಕೂಡ ಈ ಪವಾಡ ರಹಸ್ಯ ಬಯಲು ಕಾರ್ಯಕ್ರಮವನ್ನು ಮಕ್ಕಳ ಜೊತೆಗೆ ಅತ್ಯಂತ ಉತ್ಸುಕರಾಗಿ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದರು. ಇವತ್ತು ಈ ಪವಾಡಗಳು ರಹಸ್ಯದ ರೂಪದಲ್ಲಿ ಇವತ್ತು ಮಕ್ಕಳ ಮೇಲೆ ಆಗಲಿ ಸಾರ್ವಜನಿಕರ ಮೇಲೆ ಇವತ್ತು ಅತಿಯಾದ ಪರಿಣಾಮವನ್ನು ಬೀರುತ್ತವೆ. ಅದರಲ್ಲಿ ಏನು ರಹಸ್ಯ ಇದೆ ಅನ್ನುವಂಥದ್ದನ್ನು ಈ ಕಾರ್ಯಕ್ರಮಗಳ ಮೂಲಕ ಬಯಲು ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ತಜ್ಞರು ಆ ರಹಸ್ಯಗಳನ್ನು ಬಯಲು ಮಾಡಿ ಮಕ್ಕಳಿಗೆ ಮನಮುಟ್ಟುವ ರೀತಿಯಲ್ಲಿ ತಿಳಿಸಿಕೊಟ್ರು. ನಿಜಕ್ಕೂ ಮೌಢ್ಯ ಅನ್ನೋದು ಇವತ್ತು ಮಕ್ಕಳಲ್ಲಿಂದ ಹಿಡ್ಕೊಂಡು ಇವತ್ತು ಮುಪ್ಪಾವಸ್ಥೆಯಲ್ಲಿ ಇರುವ ಇರುವಂತಹ ವ್ಯಕ್ತಿಗಳನ್ನು ಕೂಡ ಆವರಿಸಿಕೊಂಡಿದೆ. ವಿದ್ಯಾವಂತರು ಕೂಡ ಈ ಮೌಢ್ಯಕ್ಕೆ ಹೊರತಾಗಿಲ್ಲ. ಅಂತಹ ಮೌಢ್ಯಗಳ ನಾವು ಯಾವ ರೀತಿ ಒಂದು ಮೋಸ ಹೋಗಿ ನಾವು ಅದಕ್ಕೆ ಅಂಟಿಕೊಂಡಿರ್ತೀವಿ ಅನ್ನುವಂಥ ವಿಚಾರವನ್ನ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ತಜ್ಞರು ಅದನ್ನೆಲ್ಲ ಸರಿಯಾಗಿ ಎಳೆ ಎಳೆಯಾಗಿ ಬಿಡಿಸಿ ಹಲವಾರು ದೃಷ್ಟಾಂತಗಳನ್ನ ಇವತ್ತು ಮಕ್ಕಳ ಮುಂದೆ ಪ್ರಾಯೋಗಿಕವಾಗಿ ತೋರಿಸುವುದರ ಮೂಲಕ ಆ ರಹಸ್ಯವನ್ನು ಬಯಲು ಮಾಡಿ ಮಕ್ಕಳಿಗೆ ಮನಮುಟ್ಟುವ ಹಾಗೆ ಹಾಗೂ ಮಕ್ಕಳು ಇಂತಹ ಮೌಢ್ಯಗಳ ಅವರಿಗೆ ಮನಮುಟ್ಟುವ ಹಾಗೆ ತಿಳಿಸಿಕೊಟ್ರು. ಇದರಲ್ಲಿ ಪಾಲ್ಗೊಂಡು ಏನು ಪವಾಡ ಬಯಲು ತಜ್ಞರಾಗಿರುವಂಥ ಶ್ರೀ ಅಂಬರೀಶ್ ಅವರು, ರಘುನಾಥ್ ಸಂಗಳಾದವರು, ಮೇಡಮ್ ಪ್ರಿಯದರ್ಶಿನಿಯವರು ಹಾಗೂ ಡಾಕ್ಟರ್ ಬಿ ಎನ್ ಹೊರಪೇಟೆಯವರು, ಇವರು ವಿಶೇಷವಾಗಿ ಈ ಪ ಪವಾಡ ರಹಸ್ಯ ಬಯಲು ಅನ್ನೋ ಕಾರ್ಯಕ್ರಮ ಅತ್ಯಂತ ಮಕ್ಕಳಿಗೆ ಅರ್ಥವಾಗುವ ರೀತಿಯಲ್ಲಿ ಅವರಿಗೆ ಉಣಬಡಿಸಿದರು ಅಂತನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ.